Yes, thanks for the coming. ನಿಮಗೆ ಹೇಗನ್ನಿಸ್ತು ಅಂತ ನೀವೇ ಹೇಳಬೇಕು, ಹಾಗೂ ನಮ್ಮ ಜನಗಳ ಒಪಿನಿಯನ್ ಅಂತ ನೀವೇ ಹೇಳಬೇಕು. ಹಾಗೆ ನಮ್ಮಂಥ ಹೊಸ ಪ್ರತಿಭೆಗಳನ್ನ ನೀವೇ ಬೆಳೆಸ್ಕೊಡ್ಬೇಕು. ನಿಮ್ಮಿಂದನೇ ನಾವು. ದಯಮಾಡಿ ನಮಗೆ ನಿಮ್ಮ ಸಪೋರ್ಟು ತುಂಬ ಬೇಕು. ಈ ಹೊಸ ಕಲಾವಿದರನ್ನ ಬೆಳೆಸಿ, ಹರಸಿ, ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you very much. ಹೇಗನ್ನಿಸ್ತು ಅಂತ ನೀವು ಹೇಳ್ಬೇಕು.
ಆಡಿಯನ್ಸ್ ಒಪಿನಿಯನ್ ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ?
ತುಂಬ ಖುಷಿ ಆಯಿತು ನನಗೆ ಆಡಿಯನ್ಸು ಒಪಿನಿಯನ್ ಕೇಳಿ. ಅದನ್ನ ಮುಂದೆ ನೀವೇ ಏನೇನು ಹೇಳ್ತೀರಾ, ಏನೇನು ಮಾಡ್ತೀರಾ ಅಂತ ನಾಳೆ ನೋಡ್ತೀನಿ. Thank you very much.
Next ಎಲ್ಲೆಲ್ಲಿ ಹೋಗ್ಬೇಕಂತಿದ್ದೀರಾ ಸರ್? ಯಾವ ಥಿಯೇಟರ್ ಸರ್?
Next Sirsi mall ಇದೆ, ಅದು ಬಿಟ್ಟರೆ ನಂದು ಲುಲು ಮಾಲ್ ಇದೆ. ಅಷ್ಟು ಆ ಟೈಮಿಂಗ್ಸ್ ನೋಡು.
ಎಲ್ಲ ಥಿಯೇಟ್ರು ವಿಸಿಟ್
ಯಾರಾದರೂ
ಎಲ್ಲ ಮಾಲ್ಗಳನ್ನು ವಿಸಿಟ್
ಮಾಡ್ತೀವಿ, ಎಲ್ಲ ಥಿಯೇಟ್ರು ವಿಸಿಟ್ ಮಾಡ್ತೀವಿ, ಎಲ್ಲ ಥಿಯೇಟ್ರು ವಿಸಿಟ್ ಮಾಡ್ತೀವಿ.
ಸರ್, ಯಾರಾದರೂ
ಸರ್ ನಮಸ್ಕಾರ, ಎಲ್ಲ ಕರ್ನಾಟಕ ಜನತೆಗೆ ನಮಸ್ಕಾರ. ತುಂಬ ಮೂವಿ ಚೆನ್ನಾಗಿದೆ, ಎಲ್ಲರೂ ರೆಸ್ಪಾನ್ಸ್ ತುಂಬ ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಆಡಿಯನ್ಸ್ ಎಲ್ಲ. ಇದೇ ರೀತಿ ಬಂದು ಎಲ್ಲರೂ ಇನ್ನು ಕನ್ನಡ ಜನತೆಗೆ ಎಲ್ಲರೂ ಕೈ ಮುಗಿ ಕೇಳ್ಕೊತೀನಿ, ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಈ ಫಿಲಿಮ್ ನೋಡಿ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀನಿ.
ಅಣ್ಣ ಅಣ್ಣ, ತುಂಬಾ ತುಂಬಾ ಖುಷಿ ಆಗ್ತಿದೆ ಅಣ್ಣ.
ಮಾತಾಡಿ ಮಾತಾಡಿ. ಬನ್ನಿ ಪೂಜಾ, ಬನ್ನಿ ಬನ್ನಿ.
ಸಿನಿಮಾ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಾ ಇದೆ, ನಿಮ್ಗೆ ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ಮೇಡಮ್. ನಾವು ಕನ್ಸ್ಕೊಂಡಿದ್ದು 3 ವರ್ಷದಿಂದ ಕನ್ಸ್ಕೊಟ್ಟಿದ್ದು ತುಂಬಾ ನನ್ಸಾಗಿದೆ ಇವತ್ತು. ಆಡಿಯನ್ಸ್ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ ತುಂಬಾ ನರ್ವಸ್ ಇತ್ತು ಆಕ್ಚುಲಿ. ಈಗ ಹೆಂಗಿದೆ ಅಂತ ಗೊತ್ತಿಲ್ಲ, ಎಲ್ಲ ನೀವೇ ತಿಳಿಸ್ಕೊಡ್ಬೇಕು ಮೀಡಿಯಾ ಪ್ರಕಾರ. ಎಲ್ಲ ಒಂದು ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. Thank you.
Madam. ಹಾಗೇನೆ ನನ್ನ ಇಬ್ಬರು ಪ್ರೊಡ್ಯೂಸರ್ಗೆ ಅವೆರಡು ಕಣ್ಗಳಿದ್ದಂಗೆ ನನ್ನಂಥ ಹೊಸ ಕಲಾವಿದನ್ನ ಹಾಕೊಂಡು ಇಷ್ಟು ಮಟ್ಟಿಗೆ ಮಾಡೋರೆ ಅಂತಂದ್ರೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನಮ್ಮ ಡಾರ್ಲಿಂಗ್ ಕೀರ್ತಿ ಸರ್ಗೆ, ನಮ್ಮ ನಿರ್ದೇಶಕರಿಗೆ, ನಮ್ಮ ಹೀರೋಯಿನ್ ಮೇಡಮ್ಗೆ, ನಮ್ಮ ರಾಧಿಕಾ ಮೇಡಮ್ಗೆ, ನಮ್ಮ ಎಲ್ಲ ನನ್ನ ಎಂಟೈರ್ ನಮ್ಮ ಸೀರುಂಡೆ ರಘುವಣ್ಣ ಆಗಿರಲಿ, ನಮ್ಮ ರಂಗಣ್ಣವರಾಗಿರಲಿ, ಎಲ್ಲರೂ ಒಂದು ಸಪೋರ್ಟ್ ಮಾಡಿರೋದಕ್ಕೆ, ಅದು ಹೊಸಬ್ರಿಗೆ ಸಪೋರ್ಟ್ ಮಾಡೋದಕ್ಕೆ ನಾನು ನಿಮ್ಮ ಮೂಲಕ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. Thank you very much. ಹಂಗೆ ಸ್ಪೆಷಲ್ ಸ್ಪೆಷಲ್ thanks ನನ್ನ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ, ಎಲ್ಲೆಲ್ಲಿ ಹೌಸ್ಫುಲ್ ಮಾಡಿದಾರೋ ಅವರೆಲ್ಲರಿಗೂ ನನ್ನ thanks. Nagamangala house full ಆಗಿದೆ, KR ನಗರ ಹೌಸ್ಫುಲ್ ಆಗಿದೆ, ಹುಣಸೂರು ಹೌಸ್ಫುಲ್ ಆಗಿದೆ. Thank you very much. ಅದರಲ್ಲೂ ಈ ಬೆಂಗಳೂರಲ್ಲಿ ಜನನೇ ಕನ್ನಡ ಸಿನಿಮಾಗೆ ಜನನೇ ಬರ್ತಿಲ್ಲ, ಅದರಲ್ಲೂ ಒಂದು 250 ಮೆಂಬರ್ಸ್ ಬಂದಿದ್ದಾರೆ ಅಂದರೆ ನಂಗೆ ತುಂಬ ಖುಷಿಯಾಗಿದೆ. Thank you, thank you. ನಮ್ಮನ್ನು ನೀವೇ ಬೆಳೆಸಬೇಕು, ನೀವೇ ಹರಸಿ ಆಶೀರ್ವದಿಸಿ ಅಂತ ಕೇಳ್ಕೊತೀನಿ. Thank you very much. ನಮ್ಮ ನಾಗರಾಜ್ ಅವ್ರನ್ನ ಕರೀರಿ.
ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಡೇ ಫಸ್ಟ್ ಶೋ ನೋಡಿ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ನನ್ನ ಆಕ್ಟಿಂಗ್ ನಂಗೆ ಸಖತ್ ಇಷ್ಟ ಆಗಿದೆ. ಆ್ಯಂಡ್ ಆ ವಿಸಿಲ್ಸ್ ಎಲ್ಲ ಬರುವಾಗ, ಅದು ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡುವಾಗ ಸ್ವಲ್ಪ ನರ್ವಸ್ ಆಗ್ತಿತ್ತು. ಬಟ್ ಆ ವಿಸಿಲ್ಸು, ಆ ಸೌಂಡ್, ಆ ಎನ್ಕರೇಜ್ಮೆಂಟ್ ಸಿಗುವಾಗ ಖುಷಿ ಆಗ್ತಾಯಿತ್ತು. ನಮ್ಮ ಫಸ್ಟ್ ಸ್ಟೆಪ್ಗೆ ಆಡಿಯನ್ಸ್ ಸಪೋರ್ಟ್ ಸಿಕ್ಕಿದೆ ಅಂತ ನಮಗೆ ಸಮಾಧಾನನೂ ಆಯಿತು. ಬಟ್ ಇನ್ನೂ ಯಾರ್ಯಾರು ಮೂವಿ ನೋಡಿಲ್ಲ, ಎಲ್ಲರೂ ಬಂದು ನೋಡಬೇಕು. ತುಂಬಾ ಚೆನ್ನಾಗಿದೆ. ಫೈಟ್ ಸೀನ್ಸ್ ಎಲ್ಲ ಸಖತ್ತಾಗಿ ಬಂದಿದೆ. ವೆರೈಟಿ ವೆರೈಟಿ ಫೈಟ್ ಸೀನ್ಸ್ಗಳಿವೆ, ಚೆನ್ನಾಗಿದೆ. ನಂಗೆ ತುಂಬಾ ಇಷ್ಟ ಆಯ್ತು. ಹೀರೋ ಎಂಟ್ರಿಗೆ, ಹೀರೋಯಿನ್ ಎಂಟ್ರಿಗೆ ಆ ವಿಸಿಲ್ಸ್ ಎಲ್ಲ ಬರುವಾಗ ನಂಗೆ ಸಖತ್ ಖುಷಿ ಆಗ್ತಾ ಇತ್ತು. ಆ ಬಟರ್ಫ್ಲೈ ಇತ್ತಲ್ಲ, ಅದೆಲ್ಲ ಇವಾಗ ಹಾರ್ತಾ ಇದೆ ಆಚೆ. Flying. Thank you so much. ತುಂಬಾ ಖುಷಿ ಆಯ್ತು.
ಸರ್, ನೀವು ಕೊನೆಯದಾಗಿ ಹೇಳ್ಬಿಡಿ, ಆಡಿಯನ್ಸ್ ಯಾಕೆ ಬರಬೇಕು, ಕಿರಿಕ್ ಸಿನಿಮಾ ಯಾಕೆ ನೋಡಬೇಕು? ಇನ್ನು ನೆಕ್ಸ್ಟ್ ಬರೋರ್ಗೆ ಹೇಳಿ ಸರ್, ಏನು ಹೇಳಿ?
ಇಲ್ಲಿ ಈ ಸಿನಿಮಾದಲ್ಲಿ ಔಟ್ ಅಂಡ್ ಔಟ್ ಎಲ್ಲವೂ ಇದೆ, ಲವ್ ಇದೆ, ಮದರ್ ಸೆಂಟಿಮೆಂಟ್ ಇದೆ. ಈ ಸಮಾಜದಲ್ಲಿ ತಂದೆ ಇಲ್ಲ ಅಂತಂದ್ರೆ ಒಬ್ಬ ಮಗು ಹೇಗೆ ಜೀವನ ಸಾಗಿಸ್ಬೋದು ಅಂತ ಒಂದು ಮೆಸೇಜ್ ಕೊಟ್ಟಿದ್ದೀವಿ.
ಅದಕ್ಕೋಸ್ಕರ ಎಲ್ಲರೂ ಬಂದು ಒಂದು ಸಿನಿಮಾ ನೋಡಿ, ನಮ್ಮ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ. ನೆಗೆಟಿವ್ ಆರ್ ಪಾಸಿಟಿವ್ ನಿಮ್ಮ ಮುಖಾಂತರ ಹೇಳಿ. ನೀವೇ ನಮ್ಮನ್ನು ಬೆಳೆಸಬೇಕು. ಮೀಡಿಯಾದವ್ರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ನಾಗೇಂದ್ರಣ್ಣನಿಗೆ, ಅವ್ರಿಗೆ ಶಿರ ಎಷ್ಟು ಧನ್ಯವಾದಗಳು ಹೇಳಿದ್ರು ಸಾಲಲ್ಲ. ಹಾಗೆ ನನ್ನ ಎಲ್ಲ ಸ್ನೇಹಿತರಿಗೂ ಮತ್ತೊಮ್ಮೆ ಇನ್ನೊಂದ್ಸರಿ ಧನ್ಯವಾದಗಳನ್ನ ಕೇಳ್ಬಿಡ್ತೀನಿ. Thank you very much. ಮುಂದಕ್ಕೆಲ್ಲ ನಮ್ಮ
ಎಲ್ರಿಗೂ thanks. ಮೊದಲಿಗೆ ನಿಜವಾಗ್ಲೂ ಮೊದಲನೇದಾಗಿ ಎಲ್ರಿಗೂ thanks. ಮೊದಲನೇ ಶೋ ಹೊಸ ಹೀರೋ ಅಂತ ನಾವು ಅನ್ಕೊಂಡಾಗ ಅನ್ಸತ್ತೆ, ಏನ್ ಥಿಯೇಟ್ರ್ ಹೇಗಿರುತ್ತೋ, ಖಾಲಿ ಇರುತ್ತೋ, ಅವ್ರ ಕಡೆಯವ್ರು ಬಂದು ನಿಜವಾಗ್ಲೂ ತುಂಬಾ ತುಂಬಾ ಖುಷಿಯಾಗಿದೆ. ಏನಂದ್ರೆ ನಾಗಮಂಗಲದಲ್ಲಿ ಥಿಯೇಟ್ರ್ ಹೌಸ್ಫುಲ್ ಆಗಿದೆ, ಕ್ಯೂ ಅಲ್ಲಿ ನಿಂತಿದ್ದಾರೆ ಜನ ಅಂತೇಳಿ. ಅಂದ್ರೆ ಒಬ್ಬ ಹೀರೋ ಆಗಿ ಮಾಡಿರೋರ್ಗೆ ಅವರ ಊರವರು ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅನ್ನೋದು ನೋಡಿ ತುಂಬಾ ಖುಷಿ ಆಯ್ತು. ಇನ್ ಸಿನಿಮಾ ಬಗ್ಗೆ ಹೇಳೋದಾದ್ರೆ ನಿಜವಾಗ್ಲೂ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಅಲ್ಟಿಮೇಟ್ ಆಗಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇನ್ DOP Keerthi sir ಅದ್ಭುತವಾಗಿದೆ ಫ್ರೇಮಿಂಗ್ ಅಂತೂ. ಇನ್ನು ನಿಜ ಹೇಳ್ಬೇಕು ಅಂದ್ರೆ ನಮಗ್ ಅನ್ಸಿದ್ದೇನಂದ್ರೆ, ನಾವು ಸಿನಿಮಾಗಳು ಮಾಡ್ತಾ ಇರ್ತೀವಿ, ಫಸ್ಟ್ ಪ್ರಯತ್ನದಲ್ಲಿ ಕಸದಿಂದ ರಸ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಏನೂ ಇಲ್ಲದೆ ಝೀರೋ ಇಂದ ಸಿನಿಮಾನ ಶುರು ಮಾಡಿ ಇವತ್ತು ಪಕ್ಕದಲ್ಲಿ ನಂಬರ್ 1 ಅಂತ ಹಾಕೊಬೋದು, ಅಂದ್ರೆ 1 ಹಾಕ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ.
ಫಸ್ಟ್ ಶೋ ನೋಡೋದೇ ಒಂದು ಅದ್ಭುತವಾದ ಪುಣ್ಯ ನಮಗೆ. ಯಾಕಂದ್ರೆ ಆ ಕಿರಿಕ್ ಸಿನಿಮಾ, ನಮ್ಮ ಸಿನಿಮಾ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಬಿಡುಗಡೆ ಆಗಿದೆ. ತುಂಬಾ ಚೆನ್ನಾಗಿ ಸ್ಟ್ರಾಂಗ್ ಟೆಕ್ನಿಕಲ್ ಟೀಮ್ ಇಟ್ಕೊಂಡು ಈ ಸಿನಿಮಾ ರೆಡಿ ಆಗಿದೆ. ಆಡಿಯನ್ಸ್ ಗಮನನ ಆ ಕಡೆ ಈ ಕಡೆಗೆ ಹೋಗದಂಗೆ ಕಟ್ಟಿ ಹಾಕ್ತಕ್ಕಂಥ ಆ ಸಿನಿಮಾ ಇದು. ನಿಜವಾಗ್ಲೂ ನಿಮ್ಮೆಲ್ಲ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊತೀನಿ, ದಯವಿಟ್ಟು ಈ ಸಿನಿಮಾನ ಪ್ರಚಾರ ಮಾಡಿ, ಪ್ರಚಾರ ಮಾಡಿ, ಪ್ರಚಾರ ಮಾಡಿ.
ಫಸ್ಟ್ ಡೇ ಫಸ್ಟ್ ಶೋ ನೋಡೋದ್ರಲ್ಲೇ ಒಂದು ಮಜಾ ಇರುತ್ತೆ. ನಮ್ಮ ಡಾರ್ಲಿಂಗ್ ರವಿ ಶೆಟ್ಟಿ ಅವರು ಮೊಟ್ಟ ಮೊದಲನೇ ಬಾರಿಗೆ ನಾಯಕ ನಟರಾಗಿ ಅಭಿನಯಿಸಿದ್ದಾರೆ. ಎಲ್ಲೂ ಕೂಡ ಇದು ಹೊಸಬ್ರು ತಂಡ ಮಾಡಿದೆ ಅಂತ ಅನಿಸಲ್ಲ. ಅಷ್ಟರ ಮಟ್ಟಿಗೆ ಅಷ್ಟು ಚೆನ್ನಾಗಿ ನೀಟಾಗಿ ಎಮೋಷನ್ ಆಗಿರ್ಬೋದು, ಲವ್ ಸೆಂಟಿಮೆಂಟ್ ಆಗಿರ್ಬೋದು, ಎಲ್ಲನೂ ನೀಟಾಗಿ ಸರಿದೂಗಿಸ್ಕೊಂಡು ಹೋಗಿದ್ದಾರೆ ನಮ್ಮ ನಾಗತಿಹಳ್ಳಿ ಗಂಗಾಧರ್ ಗೌಡ ಅವರು. ಹಾಗೆ ಕ್ಯಾಮ್ರಾ ವರ್ಕ್ ಜೊತೆಗೆ ಒಂದು ಪಾತ್ರನೂ ಮಾಡಿದ್ದಾರೆ ನಮ್ಮ ಕೀರ್ತಿ ವರ್ಧನ್ ಅವರು, ಅದ್ಭುತವಾಗಿ ಮಾಡಿದ್ದಾರೆ. ಪ್ರತಿಯೊಂದು ಪಾತ್ರಗಳು ಅಷ್ಟೇ, ಎಲ್ಲರೂ ಹೊಸಬ್ರು ಅಂತ ಎಲ್ಲರೂ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಹೇಳಿ ಸರ್, ಸಿನಿಮಾದಲ್ಲಿ ಒಂದು ಬಂದು ಹೋಗ್ತೀರಾ, ಹೇಗಿರುತ್ತೆ?
ಏನು ಅಂದರೆ, ನೀವು ಕುರಿ ಬಾಂಡ್ ರಂಗನ್ನ ಇದಕ್ಕೆ ಮುಂಚೆ ಕಾಮಿಡಿಯಲ್ಲೆಲ್ಲ ಹೆಂಗೆ ನೋಡಿದ್ರು, ಈ ಸಿನಿಮಾದಲ್ಲೂ ಕೂಡ ಒಂದು ಜಾನರ್ ಇರುತ್ತೆ ಫ್ರೆಂಡ್ಸ್ ಜೊತೆ ಕಾಮಿಡಿನ. ಫ್ರೆಂಡ್ಸ್ ಜೊತೆ ಕಾಮಿಡಿ ಅಂದ ತಕ್ಷಣ ನಮ್ಮ ಒಂದು ಐದಾರು ಜನ ಏನು ಕನ್ನಡ ಇಂಡಸ್ಟ್ರಿಲಿ ಕಾಮಿಡಿ ಆರ್ಟಿಸ್ಟ್ ಇದೀವಿ, ಎಲ್ಲರನ್ನೂ ಕರೀತಾರೆ. ಅದೇ ಥರ ಇದನ್ನು ಕರೆದಿದ್ದಾರೆ. ಇದರಲ್ಲಿ ಏನು ಅಂತಂದರೆ, ನನಗೆ ಒಂದು ಖುಷಿಯಾಗಿದ್ದು, ಈ ಸಿನಿಮಾ ಒಂದು ತಮಿಳಲ್ಲಿ ತೆಲುಗಲ್ಲಿ ಒಂದು ಯಾವಾಗಲೂ ಅನ್ಕೋತಾ ಇರ್ತೀವಿ, ಬೆಂಗಳೂರು ಸಿಟಿ, ಮಂಡ್ಯ, ಈ ಥರ ಮೈಸೂರು ಸಿಟಿಯಲ್ಲಿ ಇದ್ಕೊಂಡು ಸಿನಿಮಾ ಮಾಡೋದು ಬೇರೆ. ಯಾಕೆಂದರೆ ಟೆಕ್ನಿಕಲಿ ಚೆನ್ನಾಗಿ ಸ್ಟ್ರಾಂಗಾಗಿ ಕಲ್ತಿರ್ತಾರೆ ಎಲ್ಲ. ಇದು ನೆಲಮಂಗ್ಲ, ನಾಗಮಂಗಲ, ಸಾರಿ, ನಾಗಮಂಗಲ ಅಂತ ಒಂದು ಊರಿಂದ ಬಂದು ಇಡೀ ಟೀಮು ಬೆಂಗಳೂರವರೆಗೂ ರೀಚ್ ಆಗೋದಿದೆಯಲ್ಲ, KG ರೋಡಿಗೆ ರೀಚ್ ಆಗೋದಿದೆಯಲ್ಲ, ಅದು ದೊಡ್ಡ ಮ್ಯಾಟ್ರು. ಅದಕ್ಕೆ ಅವರಿಗೆಲ್ಲ ಒಂದು thanks ಹೇಳಲೇಬೇಕು. ಮತ್ತು ನಮ್ಮ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂತಂದರೆ, ಹೀರೋಗೆ ಎಷ್ಟು ಸಾಧ್ಯನೋ ಇವಾಗೆಲ್ಲ ಗೊತ್ತಲ್ಲ, ಸಂಜೆ ಆಯ್ತು ಪಾರ್ಟಿಗಳು ಇದ್ದೇ ಇರುತ್ತೆ. ಅದರೊಳಗಡೆ ನಮ್ಮದು ಒಂಚೂರು ಪಾರ್ಟಿ ಇರುತ್ತೆ. ಆ ಥರದಲ್ಲಿ ಕಷ್ಟ ಸುಖಕ್ಕೆಲ್ಲ ಭಾಗಿಯಾಗ್ತದ್ದು. ಮತ್ತು ಸಾಧ್ಯವಾದಷ್ಟು 90 ಭಾಗ ನಗಿಸೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಅದ್ರಲ್ಲಿ ನಮಗೆ ಅಲ್ಲಿ ಆಡಿಯನ್ಸು ನಗ್ತಾ ಇದ್ದಿದ್ದು ನೋಡಿ, ಓ ಪ್ರಯತ್ನ ಮಾಡಿದ್ದು ಸಾರ್ಥಕ ಆಯಿತು ಅಂತ. ಆಮೇಲೆ ಎಲ್ಲ ಟೀಮು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡಿದೆ. ನಿಮ್ಮನ್ನು ಏನು ನಗಿಸ್ತೀವೋ ಅದಕ್ಕೆ ಖಂಡಿತ ನೀವೆಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ, ನಮ್ಗೆ ಇನ್ನೂ ನಗ್ಸೋದಕ್ಕೆ ಶಕ್ತಿ ಸಿಗುತ್ತೆ.
ಮಿತ್ರರಿಗೆ, ಈ ಕಿರಿಕ್ ಮೂವಿಲಿ ನಂದೊಂದು ಸಣ್ಣ ರೋಲ್ ಇದೆ. ಈ ಕಿರಿಕ್ ಮೂವಿ ಯಾಕಪ್ಪ ಇಷ್ಟೊಂದು ಲೇಟ್ ಆಯಿತು ಅಂತಂದರೆ, ತುಂಬ ಶ್ರಮಪಟ್ಟು ಹೊಸಬರು ಸೇರಿ ಟೀಮ್ ಮಾಡೋದ್ರಿಂದ ತುಂಬ ಲೇಟ್ ಆಗಿದೆ. ಸೊ ನಾವು ಹೇಳೋದ್ಕಿಂತ ಆಡಿಯನ್ಸ್ಗಳದ್ದು ಒಪಿನಿಯನ್ ಕೇಳ್ದು, ಈ ಬೇರೆ ಕೆಲವೊಂದು ನಮ್ಮ ಚಿತ್ರ ಉದ್ಯಮದಲ್ಲಿ ಕೆಲವೊಬ್ರದ್ದು ಬೋರಿಂಗ್ ಆಗೋಗುತ್ತೆ ಕೆಲವೊಂದು ಫಿಲಮ್ಗಳು, ಹೊಸಬ್ರದ್ದು ಹೇಗಪ್ಪ ಇರುತ್ತೆ ಅಂತ ನಮಗೆ ಇವತ್ತು ಭಯ ಆಗಿತ್ತು. ಸೊ ಆಡಿಯನ್ಸ್ದು ನಾವು ಕೇಳಿದ ಮೇಲೆ ನಮ್ಗೊಂದು ತುಂಬ ಖುಷಿ ಆಯಿತು. ಎಲ್ಲೂ ಒಂದು ಸಣ್ಣ ಎಳೆಯಷ್ಟು ಕೂಡ ಎಲ್ಲೂ ಬೋರಿಂಗ್ ಆಗಿಲ್ಲ. ಪ್ರತಿಯೊಂದು ಸೀನು ತುಂಬ ಚೆನ್ನಾಗಿ ಬಂದಿದೆ ಅಂತ ತುಂಬ ಒಪಿನಿಯನ್ ಕೊಟ್ಟಿದ್ದಾರೆ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಹೀಗೆ ನಮ್ಗೆ ಸಪೋರ್ಟ್ ಮಾಡಿ ನಾವು ಕೇಳ್ಕೊತೀವಿ. Thank you.